ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. 10 ತಿಂಗಳು ರಜೆ ತಗೊಂಡಿದ್ದೆ, ನನಗೆ ಡ್ಯೂಟಿಗೆ ಹೋಗೋ ಟೈಮ್ ಬಂದೇ ಬಿಡ್ತು. ಸೊ ಡ್ಯೂಟಿಗೆ ಹೋಗೋದು ಟೆನ್ಷನ್ ಅಂತ ಏನಿಲ್ಲ, ಬಟ್ 10 ತಿಂಗಳಿಂದ ಜೊತೇಲಿದ್ದು ಮಗಳನ್ನ ಇವಾಗ ಬಿಟ್ಟು ಹೋಗಬೇಕಲ್ಲ, ಫುಲ್ ಡೇ ಬಿಟ್ಟಿರಬೇಕಲ್ಲ ಅನ್ನೋದೇ ನನಗೆ ದೊಡ್ಡ ಟೆನ್ಷನ್ ಆಗಿತ್ತು. ಬಾಗಿಲು ಪೂಜೆ ಮಾಡಿ ಒಂದು ಗ್ಲಾಸ್ ಬಿಸಿನೀರು ಕುಡಿದು ನಾನು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡೆ. ಸೊ ಹಾಸ್ಟೆಲಲ್ಲೆಲ್ಲ ಇದ್ದಾಗ 7:30 8 ಗಂಟೆಗೆ ಎದ್ದಿರ್ತೀವಿ ಎಲ್ಲ, ಅದಂತೂ ಎಲ್ಲ ಗರ್ಲ್ಸ್ ಮಾಡೋದು, ಬಾಯ್ಸ್ ಕೂಡ ಹಾಗೆ ಮಾಡಿರ್ತಾರೆ. ಬಟ್ ಮದುವೆ ಆದಮೇಲೆ ಅದರಲ್ಲೂ ಸ್ಪೆಷಲಲ್ಲಿ ಮಗು ಆದಮೇಲಂತೂ ಲೈಫ್ ಸ್ಟೈಲ್ ತುಂಬ ಚೇಂಜ್ ಆಗಿಬಿಡುತ್ತೆ. ಇವಾಗ ನಾನು ಡ್ಯೂಟಿಗೆ ಹೋಗಬೇಕಾಗಿರೋದ್ರಿಂದ 5:30ಗೆ ಎದ್ದು ತಿಂಡಿಗೆ ಮಾಡಿಕೊಂಡೆ. ಬೇಗ ಆಗಲಿ ಅಂತ ನಾನು ತಿಂಡಿಗೆ ಇಡ್ಲಿ ಮತ್ತು ತರಕಾರಿ ಸಾಂಬಾರು ಮಾಡಿದ್ದೆ. ಇನ್ನು ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗೋಕ್ಕೆ ಹೊರಟರು. ಅಷ್ಟರಲ್ಲಿ ಅವರು ಕೂಡ ಯಾವಾಗಲೂ ಮಗಳನ್ನ ಎತ್ತಿ ಸ್ವಲ್ಪ ಹೊತ್ತು ಆಟ ಆಡಿಸಿ ಹೋಗ್ತಾರೆ ತಿಂಡಿ ಮುಗಿಸಿ.
ಬಾಯ್ ಮಾಡ್ತಾ ಇದೀಯಾ, ಹೋಗು ನೀನು ಅಂತ.
ಕನ್ಮಾ, ಹಾಯ್ ಹಾಯ್ ಕನ್ಮಾ, Love you, love you.
ಬಾಯ್ ಅಮ್ಮ.
ಇನ್ನು ನಾನು ತಿಂಡಿ ಎಲ್ಲ ಮುಗಿಸಿ ಡ್ಯೂಟಿಗೆ ರೆಡಿ ಆದೆ. ಡ್ಯೂಟಿಗೆ ಹೋಗಬೇಕಲ್ಲ ಅಂತ ಏನು ಬೇಜಾರಿಲ್ಲ, ತುಂಬ ದಿನಗಳ ನಂತರ ಹೋಗ್ತಿದ್ದೀನಿ ಅಂತ ಅಲ್ಲಿ ನನ್ನ ಕೊಲೀಗ್ಸ್ನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೆ. ಅದಕ್ಕೋಸ್ಕರ ಎಕ್ಸೈಟ್ ಆಗಿದ್ದೆ. ಬಟ್ ಮಗಳನ್ನ ಬಿಟ್ಟು ಹೋಗ್ಬೇಕಲ್ಲ ಅನ್ನೋದೇ ಟೆನ್ಷನ್ ನನಗೆ. ಫುಲ್ ಡೇ ಯಾವತ್ತೂ ಬಿಟ್ಟಿರಲಿಲ್ಲ, ಹೇಗಿರ್ತಾಳೋ, ಎಲ್ಲಿ ತುಂಬ ಅತ್ಬಿಡ್ತಾಳೋ ಅಂತ ಭಯ. ಹಾಗಾಗಿ ಅವಳನ್ನು ಎತ್ಕೊಂಡು ಸ್ವಲ್ಪ ಹೊತ್ತು ಓಡಾಡಿಸಿ ಹೋದೆ. ಅಲ್ಲಿಗೆ ಹೋದ್ರೂ ಸಹ ನನಗೆ ಮನೆಯದೇ ಟೆನ್ಷನ್ನು, ಅಂದರೆ ಹೆಂಗೆ ಏನು ಮಾಡ್ತಿರ್ತಾಳೋ, ಫುಲ್ ಅತ್ಬಿಟ್ರೆ ಏನು ಮಾಡೋದು ಅಂತ. ಇನ್ನು ನಾನು ಬಾಕ್ಸ್ಗೂ ಕೂಡ ಇಡ್ಲಿ ಮತ್ತು ತರಕಾರಿ ಸಾಂಬಾರನ್ನೇ ತಗೊಂಡೋಗಿದ್ದೆ. ನೆಕ್ಸ್ಟು ಡ್ಯೂಟಿ ಮುಗಿಸ್ಕೊಂಡು ಬಂದೆ. ನಾನು ಫುಲ್ಲು ಎಕ್ಸೈಟ್ಮೆಂಟ್ ನನಗೆ, ನನ್ನ ಮಗಳು ಏನು ಮಾಡ್ತಿರ್ಬೋದು, ಮತ್ತು ಫಸ್ಟು ಅವಳ ರಿಯಾಕ್ಷನ್ ಯಾವ ಥರ ಇರ್ಬೋದು, ಫುಲ್ ಡೇ ಬಿಟ್ಟು ಅಮ್ಮ ಬಂದಾಗ ಯಾವ ಥರ ರಿಯಾಕ್ಟ್ ಮಾಡ್ಬೋದು ಅಂತ ನಾನು ದೂರದಿಂದನೇ ವೀಡಿಯೋ ಮಾಡ್ಕೋತಾ ಬಂದೆ, ನನ್ನ ಮಗಳನ್ನ ರಿಯಾಕ್ಷನ್ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ. ಏ ಕಂದಮ್ಮ, ಐ ಮುದ್ದೆ ಮಗಳು, ಹೇ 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 ಚಿನ್ನಮರಿ. ಅಷ್ಟು ಟೈಮು ಸುಮ್ಮನೆ ಆಟ ಆಡ್ತಾ ಇದ್ದಿದ್ದು ನನ್ನ ಮಗಳು ನನ್ನ ನೋಡಿದ ಮೇಲೆ ಫುಲ್ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ನನಗಂತೂ ಫುಲ್ ಬೇಜಾರಾಗೋಯ್ತು. ಫುಲ್ ಡೇ ಅದೇನು ಕೇಳೇ ಇಲ್ಲ ಅಮ್ಮ ಎಲ್ಲಿ ಅಂತ. ಬಟ್ ಫುಲ್ ಯೋಚನೆ ಮಾಡಿದೆ, ಎಲ್ಲೋಗ್ಬಿಡ್ತು ಅಮ್ಮ ಅಂತ. ನಾನು ಬಂದಮೇಲೆ ಫುಲ್ಲು ತಪ್ಕೊಳ್ತಾ ಇತ್ತು. ನನಗಂತೂ ಭಾಳ ಬೇಜಾರಾಯಿತು ಅದನ್ನು ನೋಡಿಬಿಟ್ಟು. ಫುಲ್ ಬಿಡ್ತಾನೆ ಇರಲಿಲ್ಲ, ಅದ್ರ ಮೇಲೆ ವಾಕರ್ ಮೇಲೂ ಆಟ ಆಡ್ತಾ ಇರಲಿಲ್ಲ, ಎಲ್ಲೂ ಓಡಾಡ್ತಿರ್ಲಿಲ್ಲ. ಫುಲ್ ನನ್ನನ್ನು ಗಟ್ಟಿಯಾಗಿ ಹಿಡ್ಕೊಬಿಟ್ಟಿತ್ತು, ಮತ್ತೆ ಎಲ್ಲಾದರೂ ಹೋಗ್ಬಿಟ್ರೆ ಅಮ್ಮ ಅಂತ. ಇದಂತೂ ಎಲ್ಲ ಹೆಣ್ಮಕ್ಳಿಗೂ ತುಂಬ ಕಷ್ಟವಾದ ಟೈಮ್ ಅನಿಸುತ್ತೆ, ಫುಲ್ ಮೆಟರ್ನಿಟಿ ಲೀವ್ ಮುಗಿಸಿ ಡ್ಯೂಟಿಗೆ ಹೋಗೋದು. ಇನ್ನು ಮಗಳ ಜೊತೆ ಸ್ವಲ್ಪ ಹೊತ್ತು ಆಟಾಡಿ ಅದನ್ನು ಮಲಗಿಸ್ದೆ. ಮಲಗಿಸಿ ನಾನು ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಬಂದೆ. ನೆಕ್ಸ್ಟ್ ಫ್ರೆಶ್ ಅಪ್ ಆಗಿ ದೇವ್ರ ಮನೆಗೆ ದೀಪ ಹಚ್ಚಿ ನೆಕ್ಸ್ಟು ನೈಟ್ಗೆ ಏನಾದರೂ ಚೆನ್ನಾಗಿರೋ ಅಡುಗೆ ಮಾಡ್ಕೊಳ್ಳೋಣ ಅನ್ನಿಸ್ತು. ಏಕೆಂದರೆ ಬೆಳಗ್ಗೆ ಅರ್ಜೆಂಟಲ್ಲಿ ಅಷ್ಟು ಚೆನ್ನಾಗಿ ತಿನ್ನೋಕ್ಕಾಗಿರಲ್ಲ, ಅದನ್ನೇ ಬಾಕ್ಸಿಗೂ ಹಾಕ್ಕೊಂಡು ಹೋಗಿರ್ತೀವಿ. ಬಟ್ ಬೆಳಗ್ಗೆ ಅಷ್ಟು ಟೈಮು ಸಿಕ್ಕಿರಲ್ಲ ಏನಾದರೂ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಅಮ್ಮ ಇದ್ದಿದ್ದರಿಂದ ನನ್ನ ಫೇವ್ರೆಟ್ ಒಂದು ರೆಸಿಪಿನ ಮಾಡಿಸ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡ್ವಿ ಇಬ್ಬರೂ. ಇದಕ್ಕೆ ಎಲ್ಲ ಥರ ತರಕಾರಿನೂ ಹಾಕ್ತೀವಿ. ಇಲ್ಲಿ ನಾನು ಎಷ್ಟು ತರಕಾರಿ ತೊಗೊಂಡಿದ್ದೀನಿ ಅಂತ ನೋಡ್ಬೋದು. ಮೂಲಂಗಿ, ಜವಳಿಕಾಯಿ, ಬೀನ್ಸು, ಆಲೂಗೆಡ್ಡೆ, ತೊಂಡೆಕಾಯಿ, ಗೆಡ್ಡೆಕೋಸು ಮತ್ತು ಸುಲಿಯೋಕಾಳು, ಇಷ್ಟು ತರಕಾರಿನ ತೊಗೊಂಡಿದ್ದೀನಿ. ಸೊ ಇಷ್ಟು ತರಕಾರಿನ ನೀಟಾಗಿ ವಾಶ್ ಮಾಡ್ಕೋಬೇಕು. ಫಸ್ಟ್ ಎಲ್ಲ ತರಕಾರಿನೂ ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೆ ಇನ್ನೂ ತುಂಬ ತರಕಾರಿಗಳನ್ನ ಹಾಕ್ಬೋದು. ಫಾರ್ ಎಕ್ಸಾಂಪಲ್ ಸೋರೆಕಾಯಿ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ, ಮತ್ತು ಬದನೆಕಾಯಿ ಕೂಡ ಹಾಕ್ತಾರೆ, ಅದು ಕೂಡ ತುಂಬ ಟೇಸ್ಟ್ ಬರುತ್ತೆ. ಇದು ನಮ್ಮ ಕಡೆ ಮಾಡುವಂತಹ ರೆಸಿಪಿ. ಇದನ್ನು ಮೆಣಸಿನ್ಕಾಯಿ ಪಲ್ಯ ಅಂತ ಕರಿತೀವಿ. ಇದನ್ನು ಬೇರೆ ಕಡೆ ಮಾಡ್ತೀರಾ ಅಂತ ಯಾರಾದರೂ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದಕ್ಕೆ ಒಂದು ಟೊಮ್ಯಾಟೊನ ದೊಡ್ಡದಾಗಿ ಕುಯ್ಕೊಂಡಿರೋ ಟೊಮ್ಯಾಟೊನ ಹಾಕ್ಕೊಂಡು ಅದನ್ನು ಬೇಯಿಸ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ನಾವು ಹಾಕೋದು ಮೆಣಸಿನ್ಕಾಯಿ. ಇದರಲ್ಲಿ ನಾವು ಅಚ್ಕಾರದ ಪುಡಿ ಯೂಸ್ ಮಾಡಲ್ಲ, ಮೆಣಸಿನ್ಕಾಯಿನ ಯೂಸ್ ಮಾಡ್ತೀವಿ. ನೋಡ್ಬೋದು ನಾನು ಎಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಅಂತ. ಸೊ ಇದು ಮೆಣಸಿನ್ಕಾಯಿ ಪಲ್ಯನೇ ಆಗಿರೋದ್ರಿಂದ ಒಂದು 20 ಅಷ್ಟು, ಒಂದು 15ರಿಂದ 20 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಈ ರೆಸಿಪಿಗೆ ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂದರೆ ಅದು ಒಣಮೀನು. ಅದನ್ನು ಹಾಕೋದ್ರಿಂದನೇ ಇದು ರೆಸಿಪಿ ಟೇಸ್ಟ್ ತುಂಬ ಜಾಸ್ತಿ ಆಗುತ್ತೆ. ಈ ಒಣಮೀನನ್ನ ಫಸ್ಟು ಒಂದು ಹಂಚಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಅದನ್ನು ಹುರ್ಕೊಂಡು ಅದ್ರ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋ ತನಕ ಹುರ್ಕೊಂಡು ಅದನ್ನು ಒಂದು ಕಡೆ ಎತ್ತಿಟ್ಕೋಬೇಕಾಗತ್ತೆ. ಇದು ಇಷ್ಟ ಆಗಲ್ಲ ಫ್ಲೇವರ್ ಅನ್ನೋರು ಇದನ್ನು ತೆಗೆದ್ಬಿಟ್ಟು ಸಹ ಮಾಡ್ಬೋದು ವೆಜಿಟೇರಿಯನ್ಸ್ ಆದರೆ. ಬಟ್ ನಾನ್ ವೆಜಿಟೇರಿಯನ್ಸ್ ಆದರೆ ಅದು ಪ್ರಿಫರಬಲ್. ಸೊ ನೆಕ್ಸ್ಟು ಹುರ್ಕೊಂಡಿರೋ ಅಂತಹ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಭಾಗದಷ್ಟು ತೆಂಗಿನಕಾಯಿ, ಒಂದು ಈರುಳ್ಳಿನ ಮಸಾಲೆ ರುಬ್ಕೊಳ್ಳೋದಕ್ಕೆ ತಗೊಳ್ತಾ ಇದ್ದೀನಿ. ಇಷ್ಟನ್ನು ಒಂದು ಜಾರಿಗೆ ಹಾಕ್ಕೊಂಡು ನೆಕ್ಸ್ಟು ಒಂದು ಸ್ವಲ್ಪ ಹುಣಸೆಹಣ್ಣನ್ನ ಹಾಕೋಬೇಕು. ನೆಕ್ಸ್ಟು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ಸ್ವಲ್ಪ. ಇದು ನಮ್ಮಮ್ಮ ಮಾಡೋ ಅಡುಗೆಗಳಲ್ಲಿ ನನಗೆ ತುಂಬ ಫೇವ್ರೆಟ್. ನಮ್ಮಮ್ಮ ಮಾಡೋ ಎಲ್ಲ ಅಡುಗೆನೂ ನನಗೆ ಇಷ್ಟ, ಅದರಲ್ಲಿ ತುಂಬ ಫೇವ್ರೆಟ್ ಅಂದರೆ ಇದು. ಇನ್ನು ಒಂದು ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಈ ಮಸಾಲ ಈ ಕಡೆ ರೆಡಿ ಆಗುತ್ತೆ. ಇಲ್ಲಿ ಕುಕ್ಕರ್ನ ನಾನು ತರಕಾರಿನ 2 ವಿಷಲಷ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಬೇಯಿಸ್ಕೊಂಡು ಇಟ್ಕೊಂಡಿರೋ ಅಂತಹ ತರಕಾರಿನ ಅದರಲ್ಲಿ ಹಾಕೋಬೇಕು. ಅದರಲ್ಲಿ ಎಣ್ಣೆಯಲ್ಲಿ ಈ ತರಕಾರಿ ಎಲ್ಲ ನೀಟಾಗಿ ಫ್ರೈ ಆಗಬೇಕು. ಈ ರೆಸಿಪಿನ ನಮ್ಮ ಕಡೆ ಮಳೆಗಾಲದಲ್ಲಿ ಜಾಸ್ತಿ ಮಾಡ್ತಾರೆ, ಏಕೆಂದರೆ ಮಳೇಲಿ ಸ್ವಲ್ಪ ಖಾರ ಖಾರವಾಗಿ ತಿನ್ನೋದಕ್ಕೆ ಎಲ್ಲರೂ ಜಾಸ್ತಿ ಇಷ್ಟಪಡ್ತಾರೆ. ಸೊ ಹಾಗಾಗಿ ಇದನ್ನು ಮಳೆಗಾಲದಲ್ಲಿ ತುಂಬ ಜಾಸ್ತಿ. ಈ ನೆಕ್ಸ್ಟ್ ಅದು ತರಕಾರಿ ಎಲ್ಲ ಫ್ರೈ ಆದಮೇಲೆ ಈ ಮಸಾಲ ಏನು ರೆಡಿ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಬೇಯಿಸ್ಕೊಂಡಿರೋ ತರಕಾರಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಪಲ್ಯ ಆಗಿರೋದ್ರಿಂದ ನೀರು ಜಾಸ್ತಿ ಆ್ಯಡ್ ಮಾಡ್ಕೋಬಾರ್ದು. ಬಟ್ ನಾನಿಲ್ಲಿ ಸ್ವಲ್ಪ ನೀರು ಜಾಸ್ತಿ ಹಾಕೋಬಿಟ್ಟಿದ್ದೆ ಬೇಯಿಸ್ಕೋಬೇಕಾದ್ರೆ. ಬಟ್ ಇದು ಸ್ವಲ್ಪ ತುಂಬ ಕಮ್ಮಿ ನೀರು ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟು ಇದು ಹುರ್ಕೊಂಡಿರೋ ಅಂತಹ ಒಣ ಮೀನನ್ನು ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಸಾಂಬಾರಿಗೆ ಆ್ಯಡ್ ಮಾಡಬೇಕಾಗುತ್ತೆ. ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡು ವಾಶ್ ಮಾಡಿ ನೆಕ್ಸ್ಟ್ ಆ್ಯಡ್ ಮಾಡಬೇಕು. ಡೈರೆಕ್ಟ್ ಹಾಗೆ ಹಾಕಬಾರ್ದು, ಅದು ಮಾರ್ಕೆಟಿಂದ ತಂದಿರೋದ್ರಿಂದ ಹಾಗೆ ಹಾಕಬಾರ್ದು. ಆ ಮೀನು ಉಪ್ಪೇನಿರಲ್ಲ, ಕೆಲವೊಂದು ಮೀನಲ್ಲಿ ಉಪ್ಪನ್ನು ಆ್ಯಡ್ ಮಾಡಿರ್ತಾರೆ ಒಣಗಿಸ್ಬೇಕಾದ್ರೆ. ಸೊ ಈ ಮೀನಲ್ಲಿ ಉಪ್ಪೇನಿರಲ್ಲ, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಬೇಯೋದಕ್ಕೆ ಬಿಟ್ಟರೆ ರೆಡಿ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ಅದಕ್ಕೆ ಮುದ್ದೆ ಮಾಡ್ಕೊಂಡಿದ್ವಿ. ಆ ಮುದ್ದೆ ಜೊತೆಗೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟು ಮಾರನೇ ದಿನ ಬೆಳಗ್ಗೆ ಅದಕ್ಕೆ ರೊಟ್ಟಿ ಮಾಡ್ಕೊಂಡಿದ್ವಿ. ರೊಟ್ಟಿಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ತುಂಬ ಚೆನ್ನಾಗಿ ಟೇಸ್ಟ್ ಬಂದಿರುತ್ತೆ ಬೆಳಗ್ಗೆ ಅಷ್ಟರಲ್ಲಿ. ನನಗೆ ನಮ್ಮಮ್ಮ ಮಾಡೋ ಅಡುಗೆಲಿ ಇದು favourite, one of the favourites ಅಂತ ಹೇಳ್ಬೋದು. ನಿಮಗೆ ನಿಮ್ಮಮ್ಮ ಮಾಡೋ ಯಾವ ಅಡುಗೆ ತುಂಬ ಇಷ್ಟ ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.